ಮಾಡುತ್ತಾ ಇಂದು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮೈಸೂರು ಇವರ ವತಿಯಿಂದ SSLCಯಲ್ಲಿ ದ್ವಿತೀಯ ಒಂದು ಸ್ಥಾನವನ್ನ ಪಡೆದಿರುವಂತಹ ರೇಖಾ ರವರು ಬೇಲೂರು ತಾಲೂಕಿನ ಹಳೆಬೀಡು ಹೋಬಳಿ ಅಮ್ಮನ ಬ್ಯಾಡರಹಳ್ಳಿ ಗ್ರಾಮದ ತಂದೆ ಸೋಮಶೇಖರ, ತಾಯಿ ಪ್ರೀತಿ ಇವರ ಸುಪುತ್ರಿಯಾದ ತಾವು ದಿನಾಂಕ 24/3/2008ರಲ್ಲಿ ಜನಿಸಿ ಪ್ರಾಥಮಿಕ ಶಿಕ್ಷಣವನ್ನ ಸ್ವಗ್ರಾಮದಲ್ಲಿ ಮುಗಿಸಿ ಹಿರಿಯ ಪ್ರಾಥಮಿಕ ಶಿಕ್ಷಣವನ್ನ ಹೆಬ್ಬಾಳು ಗ್ರಾಮದ ಶತಮಾನೋತ್ಸವ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದು, ಪ್ರೌಢ ಶಿಕ್ಷಣವನ್ನ ಸರ್ಕಾರಿ ಪ್ರೌಢಶಾಲಾ ಹೆಬ್ಬಾಳು ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದು, ತಾವುಗಳು SSLC ಪರೀಕ್ಷೆಯಲ್ಲಿ ಶಾಲೆಗೆ 538 ಅಂಕಗಳನ್ನ ಪಡೆದಿರುವ ಮೂಲಕ ದ್ವಿತೀಯ ಸ್ಥಾನದ ಕೀರ್ತಿಯನ್ನ ತಂದಿದ್ದೀರಿ. ಕತೆಗಳನ್ನು ಪುಸ್ತಕ ಓದು ಮತ್ತು ಹಾಡುಗಾರಿಕೆ ಅಭ್ಯಾಸ ಬೆಳೆಸಿಕೊಂಡು ಸದ್ಯ ಬೇಲೂರು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿರುವ ತಮಗೆ ಅಭಿನಂದಿಸಲು ಹರ್ಷ ಪಡುತ್ತಿದ್ದೇವೆ.